ಹೊಳೆನರಸೀಪುರ ಪಟ್ಟಣದ ಗಣಪತಿ ಪೆಂಡಾಲಿನಲ್ಲಿ ನಿವೃತ್ತ ಸೈನಿಕರು ಕಾರ್ಗಿಲ್ ವಿಜಯ್ ದಿವಸ್ 26ನೇ ವರ್ಷದ ಸಂಭ್ರಮಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದರು. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಪಾಕಿಸ್ತಾನ ಅತಿಕ್ರಮ ಪ್ರವೇಶವನ್ನು ತಡೆಯಲು ಯುದ್ಧಗಳಾದವು. ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಿಯಾಗಿದ್ದಾಗ ನಡೆದ ಯುದ್ಧದಲ್ಲಿ ದೇಶಕ್ಕೆ ಅಭೂತಪೂರ್ವ ಗೆಲುವು ಸಿಕ್ಕಿತು. ಈ ಯುದ್ಧದಲ್ಲಿ ನಮ್ಮ ದೇಶದ 527 ಸೈನಿಕರು ಹುತಾತ್ಮರಾದರು. ಅವರನ್ನೆಲ್ಲ ನೆನಪಿಸಿಕೊಂಡು ಅವರಿಗೆ ಕೃತಜ್ಞತೆ ಸಲ್ಲಿಸಲು ಕಾರ್ಗಿಲ್ ವಿಜಯ್ ದಿವಸ್ ಆಚರಿಸಲಾಗುತ್ತಿದೆ ಎಂದು ಜಿಲ್ಲಾ ಆರ್ಎಸ್ಎಸ್ ಪ್ರಚಾರ ತಂಡದ ಸದಸ್ಯ ಹೂವಿನಹಳ್ಳಿ ತಮ್ಮಯ್ಯ ತಿಳಿಸಿದರು. ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ನಮ್ಮ ದೇಶಕ್ಕೆ ಅಕ್ರಮವಾಗಿ ಯಾರೂ ಪ್ರವೇಶಿಸದಂತೆ ಪ್ರಾಣದ ಹಂಗನ್ನು ತೊರೆದು ಚಳಿ, ಮಳೆ, ಗಾಳಿ ಎನ್ನದೆ ತಮ್ಮ ಕುಟುಂಬದಿಂದ ದೂರವಿದ್ದು ಗಡಿಯಲ್ಲಿ ದೇಶವನ್ನು ಕಾಯುತ್ತಿರುವ ನಮ್ಮ ಯೋಧರಿಂದ ದೇಶಕ್ಕೆ ರಕ್ಷಣೆ ಸಿಕ್ಕಿರುವುದರಿಂದ ದೇಶದ ಜನರೆಲ್ಲ ನೆಮ್ಮದಿಯಾಗಿ ಬದುಕಲು ಸಾಧ್ಯವಾಗಿದೆ. ಭಯೋತ್ಪಾದನೆಗೆ ಪ್ರೋತ್ಸಾಹ ಜೊತೆಗೆ ಪದೇ ಪದೇ ಕ್ಯಾತೆ ತೆಗೆದು ಕಾರ್ಗಿಲ್ ಯುದ್ಧ ಪ್ರಾರಂಭಿಸಿದ ಪಾಕಿಸ್ತಾನಕ್ಕೆ ನಮ್ಮ ವೀರ ಯೋಧರು ಹುತಾತ್ಮರಾಗುವ ಜೊತೆಗೆ ಭಾರತೀಯರ ರಕ್ಷಣೆ ಮಾಡಿ ತಲೆ ಎತ್ತಿ ನಿಲ್ಲುವಂಥ ಅವಕಾಶ ಕಲ್ಪಿಸಿದ ನಮ್ಮ ಸೈನಿಕರ ಸೇವೆ ಸದಾ ಸ್ಮರಣೀಯ ಮತ್ತು ಕಾರ್ಗಿಲ್ ಯುದ್ಧ ಸಾಮಾನ್ಯ ಯುದ್ಧ ಆಗಿರಲಿಲ್ಲ. -46 ಡಿಗ್ರಿಯ ಮೈಚಳಿಯಲ್ಲಿ ಸಮುದ್ರ ಮಟ್ಟಕ್ಕಿಂತ 16,000 ಅಡಿ ಎತ್ತರದಲ್ಲಿ ಯುದ್ಧ ಮಾಡಿ ಗೆದ್ದ ನಮ್ಮ ಯೋಧರ ಧೈರ್ಯ ಸಾಹಸ ಅವಿಸ್ಮರಣೀಯ ಎಂದರು. ನಿವೃತ್ತ ಸೈನಿಕರ ಸಂಘದ ಸದಸ್ಯರು ಕಾರ್ಗಿಲ್ ಯುದ್ಧದಲ್ಲಿ ಭಾಗಿಯಾಗಿದ್ದ ನಿವೃತ್ತ ಯೋಧ ಗಣೇಶ್ ಕುಮಾರ್, ರಾಜ್ಯ ಮಟ್ಟದ ಕೃಷಿ ಪಂಡಿತ್ ಪ್ರಶಸ್ತಿ ಪುರಸ್ಕೃತರಾದ ರಾಜೇಗೌಡ, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನ ಕುಮುದ, ಗೃಹ ರಕ್ಷಕ ದಳದ ಸುರೇಶ್, ದೊಡ್ಡಕಾಡನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಶುಶ್ರೂಷಕಿ ಶಿವರತ್ನ, ಅಗ್ನಿಶಾಮಕ ಮೋಹನ್ ಕುಮಾರ್, ಪೌರ ಕಾರ್ಮಿಕರಾದ ನರಸಮ್ಮ ಅವರನ್ನು ಸನ್ಮಾನಿಸಿದರು. ಕ್ರಿಯೇಟಿವ್ ಕಿಡ್ಸ್ ಡ್ಯಾನ್ಸ್ ಫ್ಲೋರ್ನ ಮಕ್ಕಳು ನೃತ್ಯ ಪ್ರದರ್ಶಿಸಿದರು. ನಿವೃತ್ತ ಯೋಧರ ಸಂಘದ ಅಧ್ಯಕ್ಷ ಈಶ್ವರ್, ಸದಸ್ಯರಾದ ವಸಂತಕುಮಾರ್ HD, Ravikumar, Manjunath, Mahadevaiah, Harish, Channakeshava, ಬಂಗಾರಿ, ಬಸಪ್ಪ ಹಾಗೂ ಕೆಎನ್ ರವೀಶ್, ನಿವೃತ್ತ ಪ್ರಾಂಶುಪಾಲ ಪ್ರಭುಶಂಕರ್, ಮುಖಂಡರಾದ ಜಯಪ್ರಕಾಶ್, ಮುರಳೀಧರ್ ಗುಪ್ತಾ, ಸುದರ್ಶನ್ ಬಾಬು, ಬಾಲಾಜಿ ಇತರರು ಭಾಗವಹಿಸಿದ್ದರು.
ಕುಟುಂಬವನ್ನು ಕರೆದು ಒಮ್ಮೆ ಸನ್ಮಾನ ಮಾಡಿದ್ದು, ಹೊಳೆನರಸೀಪುರ ಜನತೆಗೆ ಅವರ ಪರಿಚಯ ಮಾಡಿಕೊಟ್ಟಿದ್ದಂತಹ ಕಾರ್ಯಕ್ರಮ ನನಗೆ ಇವತ್ತಿನ ದಿನಕ್ಕೂ ಕಣ್ಣಿಗೆ ಕಟ್ಟದಾಗಿದೆ, ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ. ಈ ಕಾರ್ಯಕ್ರಮ ಇಲ್ಲಿ ಈ ಚೌಟ್ರಿ ಆಗೋಕ್ಕಿಂತ ಮುಂಚೆ ರಸ್ತೆಯಲ್ಲೇ ಆಗ್ತಾ ಇತ್ತು. ಬಹಳಷ್ಟು ಮಂದಿ ಈ ರಸ್ತೆಯಲ್ಲೇ ಮಾಡ್ತಿರಲ್ಲ ಅನ್ನುವಂತಹ ಒಂದು ಆಕ್ಷೇಪ ಇತ್ತು. ಆದ್ರೆ ನಮಗೆ ಬೇರೆ ಸ್ಥಳ ಇಲ್ಲದ್ರಿಂದ ರಸ್ತೆಯಲ್ಲಿ ಆಗ್ತಿತ್ತು. 527 ಜನ ಹುತಾತ್ಮರಾದ್ರು ಅನ್ನುವಂಥದ್ದನ್ನ ಅದರಲ್ಲಿ ಒಂದಷ್ಟು ಜನ ಟೀಮ್ನ ಲೀಡ್ ಮಾಡಿದಂತಹ ತಂಡದವರಿದ್ದು, ಅದರಲ್ಲಿ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಸಹ ಒಂದು ತಂಡದ ನಾಯಕ. ಒಂದು ಗುಡ್ಡವನ್ನು ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಅವರ ಜೊತೆಯಲ್ಲಿ ಗುಡ್ಡವನ್ನು ವಶಪಡಿಸಿಕೊಳ್ಳಿಕ್ಕೆ ಪಾಕಿಸ್ತಾನದ ಸೈನಿಕರು ಅವರೆಲ್ಲ ಆಕ್ರಮಣ ಮಾಡ್ಕೊಂಡಿದ್ದಂತ.
ಸಂದರ್ಭದಲ್ಲಿ ಭಾರತಕ್ಕೆ ಅವರು ಸೈನಿಕರು ಅನ್ನುವಂಥದ್ದು ಗೊತ್ತೇ ಇರೋದಿಲ್ಲ, ಯಾರೋ ಉಗ್ರಗಾಮಿಗಳು ಅನ್ನುವಂಥದ್ದು ಗೊತ್ತಾಗಿರ್ತಾ ಹೋಗುತ್ತೆ. ಮೇ 4ನೇ ತಾರೀಕು ಒಬ್ಬ ಕುರಿಕಾಯಿ ಆ ಜಾಗಕ್ಕೆ ಹೋದಂತ ಸಂದರ್ಭದಲ್ಲಿ ಇಲ್ಲಿ ಯಾರೋ ಪಾಕಿಸ್ತಾನದವರು ಬಂದಿದ್ದಾರೆ ಅಂತ ಅನ್ನುವಂಥದ್ದನ್ನ ಮಾಹಿತಿನ ಭಾರತಕ್ಕೆ ಕೊಟ್ಟಾಗ ಭಾರತ ಸೂಕ್ಷ್ಮವಾಗಿ ಗಮನಿಸಲಿಕ್ಕೆ ಅಂತಾನೆ ಒಂದಷ್ಟು ತರುಣ ತಂಡವನ್ನು ಅಲ್ಲಿಗೆ ಕಳಿಸ್ಕೊಡ್ತದೆ. ಅದರಲ್ಲಿ ಆ ತಂಡದಲ್ಲಿ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಅಂತ ಸಹ ಒಬ್ಬರು. ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಜೊತೆಗೆ ಒಟ್ಟು 7 ಜನ ಹೋಗಿರ್ತಾರೆ. ಅವ್ರು ಪಾಕಿಸ್ತಾನದವರು 100ಕ್ಕೂ ಹೆಚ್ಚು ಸೈನಿಕರು ಆ ಬಂಕರ್ನ ಅಕ್ವೈರ್ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಇನ್ನೇನು ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಒಟ್ಟು 8 ಜನ ಹೋಗಿರ್ತಾರೆ. 8 ಜನ ಮೇಲೆ ಬೆಟ್ಟ ಹತ್ತಬೇಕು, ಹಗ್ಗ ಲಿಫ್ಟ್ ಮಾಡ್ಕೊಂಡು ಹತ್ತುತ್ತಾ ಇರ್ತಾರೆ. ಕೊನೆಯ ಒಬ್ಬರು ಹತ್ತುವಾಗ ಮಾತ್ರ ಒಂದು ಕಲ್ಲು ಉರುಳಿ ಕೆಳಗೆ ಬೀಳ್ತದೆ, ಸೌಂಡ್ ಬರುತ್ತೆ. ಸೌಂಡ್ ಬಂದಿದ್ದಕ್ಕೆ ಗೊತ್ತಾಗುತ್ತೆ ಪಾಕಿಸ್ತಾನದ ಸೈನಿಕರಿಗೆ ಭಾರತದ ಸೈನಿಕರು ನಮ್ಮನ್ನ ಆವರಿಸ್ಕೊಳ್ಳಿಕ್ಕೆ ಬರ್ತಾ ಇದ್ದಾರೆ ಅಂತ. ಅವಾಗ ಅವರು ಆಕ್ರಮಣವನ್ನು ಶುರು ಮಾಡ್ತಾರೆ. ಇವರು ಅಷ್ಟೇ, ಇನ್ನ 6 ಜನ ಮೇಲೆ ಹೋಗಿರ್ತಾರೆ, ಕೆಳಗಡೆ ಒಬ್ಬರೇ ಹೋಗಿ ಇಳಿದಿರ್ತಾರೆ. ಇಲ್ಲ ಪೂರ್ಣ ಇವರು ಒಟ್ಟಿಗೆ ಕೆಳಗೆ ಹೋಗ್ಲಿಕ್ಕೂ ಆಗಲ್ಲ, ಇಲ್ಲ ಕೆಳಗಡೆ ಒಬ್ಬರನ್ನ ಮೇಲಕ್ಕೆ ಕರ್ಸ್ಕೊಳ್ಳಿಕ್ಕೂ ಆಗಲ್ಲ. ಆ ಸಂದರ್ಭದಲ್ಲಿ ಏನ್ ಮಾಡ್ಲಿಕ್ಕಾಗಲ್ಲ, ಯುದ್ಧವನ್ನ ಪ್ರಾರಂಭ ಮಾಡ್ತಾರೆ. ಸೊ ಎಲ್ಲರೂ ಚಕಮಕಿ ನಡೆಯುತ್ತೆ. ಅವರು ಸೈನಿಕರನ್ನ, ಪಾಕಿಸ್ತಾನ ಸೈನಿಕರನ್ನ ಬಹಳಷ್ಟು ಮಂದಿಯನ್ನ ಭಾರತದವರು ಹೊಡೆದು ಉರುಳಿಸಿರ್ತಾರೆ. ಇವರು 7 ಜನ, ಅವರು 30 ಜನ ಸೈನಿಕರನ್ನ ಹೊಡೆದು ಉರುಳಿಸಿರ್ತಾರೆ. ಹೊಡೆದು ಉರುಳಿಸಿದಂತ ಸಂದರ್ಭದಲ್ಲಿ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಖುಷಿಯಿಂದ ನೋಡ್ತಾರೆ, ನಾವು 30 ಜನ ಹೊಡೆದು ಉರುಳಿಸಿದೀವಿ ಅಂತ. ಆದ್ರೆ ಅಕ್ಕಪಕ್ಕದಲ್ಲಿ ನೋಡಿದಾಗ ಅವರ ಜೊತೆಯಲ್ಲಿ ಇದ್ದಂತ 6 ಜನ ಸತ್ತು ಬಿದ್ದಿರ್ತಾರೆ. ಒಬ್ಬೇ ಒಬ್ಬ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಉಳಿದಿರ್ತಾರೆ. ಇನ್ನೇನ್ ಮಾಡ್ಲಿಕ್ಕಾಗಲ್ಲ. ಅವರು ಸೈನಿಕರದ್ದು ಮನಸ್ಥೈರ್ಯ ಆತ್ಮಸ್ಥೈರ್ಯ ಆಗಿರುತ್ತೆ. ಕೊನೆಯ ಕ್ಷಣದವರೆಗೂ ನಾವು ಯಾವುದೇ ಕಾರಣಕ್ಕೂ ಸೋಲನ್ನು ಒಪ್ಕೊಬಾರದು, ಭಾರತ ಮಾತೆಗೆ ನನ್ನ ಜೀವನ ಮುಡಿಪಾಗಿರ್ಲಿಕ್ಕೆ ಅಂತಲೇ ಹೋರಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅವರು ಅಟ್ಯಾಕ್ ಮಾಡ್ತಾರೆ. ಅವ್ರ ಮೇಲೆ ಅಟ್ಯಾಕ್ ಮಾಡಿದಾಗ ಒಬ್ಬರೇ ಹೆಚ್ಚಿಗೆ ಹೋರಾಟ ಮಾಡ್ಲಿಕ್ಕೆ ಆಗಲ್ಲ. ಏನ್ ಅವ್ರ ಆಕ್ರಮಣ ನಮ್ಮ ಮೇಲೆ ಮಾಡ್ತಾರೆ ಅಂತ ಗೊತ್ತಾಗ್ತಿದ್ದಂಗೆ ಇವರು ಎಲ್ಲರೊಟ್ಟಿಗೆ ಸತ್ತಂತೆ ಮಲ್ಕೊಂಡ್ಬಿಡ್ತಾರೆ. ಪಾಕಿಸ್ತಾನದವರು ಇವರ ಬಳಿಗೆ ಪಾಕಿಸ್ತಾನ ಸೈನಿಕರು ಬರ್ತಾರೆ, ಬಂದು ನೋಡ್ತಾರೆ, ಎಲ್ಲ ಸತ್ತೋಗಿದ್ದಾರೆ. ಅವರಿಗೆ ಎಂತ ಕ್ರೂರ ವ್ಯಕ್ತಿತ್ವ ಆಗುದು ಅಂತಂದ್ರೆ ಸತ್ತಿರುವಂತಹ ಭಾರತೀಯ ಸೈನಿಕರು ಸಹ ಬಿಡಲ್ಲ, ಸತ್ತಿರುವವರ ಮೇಲೆ ಮತ್ತೆ ಗುಂಡುಗಳನ್ನ ಹಾರಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಪ್ರತಿಯೊಬ್ಬರು ದೇಹದ ಮೇಲೂ ಗುಂಡುಗಳನ್ನ ಹಾರಿಸ್ತಾರೆ. ಅದರಲ್ಲಿ ಬದುಕಿ ಉಳಿದಂತಹ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಸತ್ತಂತೆ ಮಲಗಿದಂತಹ ಯೋಗೇಂದ್ರ ಸಿಂಗ್ ಯಾದವರ ದೇಹದ ಮೇಲೆ 20ಕ್ಕೂ ಹೆಚ್ಚು ಗುಂಡುಗಳು ಬೀಳುತ್ತವೆ. 20ಕ್ಕೂ ಹೆಚ್ಚು ಗುಂಡುಗಳು ಬಿದ್ದು ಸಹ ಅವರು ಜೀವನ ಹಾಗೆ ಇಟ್ಕೊಂಡು ಹಾಗೆ ಮಲಗಿರ್ತಾರೆ. ನೀನೆಲ್ಲ ಸತ್ತಾಯಿತು ಅಂತ ಇವರ ಬಂದೂಕುಗಳು ಅವೆಲ್ಲನೂ ಭಾರತೀಯರನ್ನ ಎತ್ಕೊಂಡು ಪಾಕಿಸ್ತಾನದವರು ಹೊರಡುವಂತಹ ಸಂದರ್ಭದಲ್ಲಿ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಜೋಬ್ನ ಚೆಕ್ ಮಾಡ್ತಾರೆ. ಜೋಬ್ನಲ್ಲಿ ಗ್ರೆನೇಡಿಯನ್ನ ಬಿಟ್ಟೋಗಿರ್ತಾರೆ. ಅವರಿಗೆ ನಾನು 20 ಗುಂಡು ತಿಂದೆ ಅನ್ನುವಂತಹದ್ದಕ್ಕಿಂತ ಹೆಚ್ಚಾಗಿ ನನ್ನ ಜೋಬ್ನಲ್ಲಿ ಗ್ರೆನೇಡ್ಗಳನ್ನ ಹಾಗೆ ಬಿಟ್ಟೋಗಿದಾರಲ್ಲ ಅನ್ನುವಂಥ ಖುಷಿ ಜಾಸ್ತಿಯಾಗಿ ಆ ಗ್ರೆನೇಡ್ ತೆಗೆದು ಆ ಪಾಕಿಸ್ತಾನಿ ಸೈನಿಕರು ಹೋಗ್ತಾ ಇರುವ ಕಡೆಗೆ ಎಸೆದಾಗ ಬಹಳಷ್ಟು ಪಾಕಿಸ್ತಾನಿ ಸೈನಿಕರು ಸತ್ತೋಗ್ತಾರೆ. ಅವಾಗ ಆದಂತ ಪಾಕಿಸ್ತಾನ ಸೈನಿಕರಿಗೆ ನಾವು ಎಲ್ಲರೂ ಸಾಯಿಸ್ಕೊಂಡು ಬಂದಿದ್ದೀವಿ ಅಂತ ಖುಷಿ ಪಡ್ತಾ ಇದೀವಿ, ಆದ್ರೆ ಭಾರತ ಬೇರೆ ಸೈನಿಕರನ್ನ ಕಳಿಸ್ಬಿಟ್ಟಿದೆ, ಹಾಗಾಗಿ ನಾವು ಇಲ್ಲೇ ಇದ್ರೆ ಕಷ್ಟ ಆಗುತ್ತೆ, ನಾವು ಹೇಗಾದ್ರೂ ಮಾಡಿ ಇಲ್ಲಿಂದ ಹೊರಟೋಗ್ಬೇಕು, ಹೊರಟ್ಬಿಡೋಣ ಅಂತ ಸಂದರ್ಭದಲ್ಲಿ ಓಡ್ತಾರೆ. ಅಂದ್ರೆ ಒಬ್ಬ ಗ್ರೆನೇಡಿಯರ್ ಯೋಗ್ಯತೆ ಸಿಕ್ಕು ಅಷ್ಟು ಜನರನ್ನ ಎದುರಿಸಿ ಕಳಿಸಿರುವಂತಹದ್ದನ್ನ ಕೊನೆ ಕ್ಷಣದಲ್ಲೂ ಸಾಯುವ ಕೊನೆಯ ಟೈಮ್ನಲ್ಲೂ ಸಹ 20 ತನ್ನ ಧೈರ್ಯವನ್ನು ತೋರಿಸಿದಂಥದ್ದು, ಸಾಹಸವನ್ನು ತೋರಿಸಿದಂತಹ, ದೇಶಕ್ಕೋಸ್ಕರ ತನ್ನ ಹಿರಿಮೆಯನ್ನು ಮೆರೆದಿದಂಥದ್ದನ್ನ ನಾವು ಈ ಕ್ಷಣದಲ್ಲಿ ನೆನ್ಕೊಳ್ಬೇಕು. ಈ ತರ ನಾವು ಅಲ್ಲಿ ಸೈನಿಕರು.